ವೇದವ್ಯಾಸರ ಮೇಲೆ ಇರತಕ್ಕಂಥದ್ದು ಸ್ತುತಿ. ಭಗವಾನ್ ವೇದವ್ಯಾಸರು ಭಗವಂತನ ಅವತಾರಗಳಲ್ಲಿ ಒಂದು. ಕೃಷ್ಣದ್ವೈಪಾಯನ ವೇದವ್ಯಾಸ ಎಂಬ ನಾಮಾಂಕಿತರಾಗಿರತಕ್ಕಂತಹ ಇವರು ವೇದಗಳನ್ನೆಲ್ಲ ಸಂಪಾದಿಸಿದ್ರಂತೆ. ವೇದಗಳು ಹಿಂದೆ ಒಂದು ರಾಶಿಯಾಗಿತ್ತು. ಅದನ್ನ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ veda ಅಂತ ನಾಲ್ಕು ವಿಭಾಗ ಮಾಡಿ ತಮ್ಮ ಶಿಷ್ಯರಾಗಿರತಕ್ಕಂತಹ ಪೈಲ, ವೈಶಂಪಾಯನ, ಜೈಮಿನಿ, ಸುಮಂತು ಎನ್ನುವ ನಾಲ್ಕು ಶಿಷ್ಯರಿಗೆ ಪ್ರತಿಯೊಂದು ವೇದವನ್ನ ಕೊಟ್ಟು ತಮ್ಮ ತಮ್ಮ ಶಾಖೆಯನ್ನ ರಕ್ಷಿಸಿಕೊಂಡು ನೀವು ಹೋಗಿ ಎಂಬುದಾಗಿ ಹೇಳಿದ್ರಿಂದ, ಆ ವೇದವನ್ನ ರಕ್ಷಣೆ ಮಾಡಿದ್ರಿಂದ ಮತ್ತು ವೇದವನ್ನು ಸಂಪಾದಿಸಿದ್ರಿಂದ ಅವರಿಗೆ ವೇದವ್ಯಾಸ ಎಂಬುದಾಗಿ ಕೂಡ ಕರೀತೇವೆ. ಕೃಷ್ಣದ್ವೈಪಾಯನ ಅಂತ ಒಂದು ಹೆಸರಿದೆ. ಕೃಷ್ಣ ಅಂದ್ರೆ ಕಪ್ಪು ಬಣ್ಣ, ಶರೀರ ಕಪ್ಪಾಗಿತ್ತಂತೆ, ಆದ್ದರಿಂದ ಕೃಷ್ಣದ್ವೈಪಾಯನ ಅಂತ. ಇನ್ನೊಂದು ಹೆಸರಿದೆ ಅವರಿಗೆ, ಬಾದರಾಯಣ ಅಂತ. ಬದರಿ ಕ್ಷೇತ್ರದಲ್ಲಿ ಅವರು ತಪಸ್ಸನ್ನ ಮಾಡಿದ್ರಿಂದ ಬಾದರಾಯಣ ಎಂಬುದಾಗಿ ಕೂಡ ಕರೀತಾರೆ. ಅಂತಹ ವೇದವ್ಯಾಸರು ಋಷಿಗಳು ಮಹಾಭಾರತವನ್ನ ನಮಗೆ ಕೊಟ್ಟವರು, ಆ ಮೂಲಕವಾಗಿ ಭಗವದ್ಗೀತೆಯನ್ನು ಕೊಟ್ಟವರು. ಅವರನ್ನು ಸ್ಮರಣೆ ಮಾಡುವಂಥದ್ದು ತೀರ ಅಗತ್ಯವಾಗಿದೆ. ಆದ್ರಿಂದ ಇಲ್ಲಿ ಹೇಳ್ತಾರೆ, ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಫುಲ್ಲಾರವಿಂದಾಯತ ಪತ್ರ ನೇತ್ರ ಏನತ್ವಯಾ ಭಾರತ ತೈಲ ಪೂರ್ಣ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ಭಾರತ ಎನ್ನುವ ತೈಲವನ್ನು ತುಂಬಿ ಭಗವದ್ಗೀತೆಯನ್ನು ದೀಪವನ್ನು ಹಚ್ಚಿದವನು ನೀನು ಎಂಬುದಾಗಿ ಎಷ್ಟು ಸುಂದರವಾಗಿ ಹೇಳ್ತಾರೆ. ಹಣತೆಯಲ್ಲಿ ಎಣ್ಣೆಯನ್ನು ತುಂಬುವುದು ಉದ್ದೇಶ ಏನು? ದೀಪ ಹಚ್ಚಬೇಕು ಅಂತ. ಬರೀ ಹಣತೆ ಮತ್ತು ಎಣ್ಣೆ ಇದ್ದರೆ ಯಾವ ಪ್ರಯೋಜನವೂ ಇಲ್ಲ. ಅಲ್ಲಿ ಜಾಜ್ವಲ್ಯಮಾನವಾಗಿ ಉರಿಯುತ್ತಿರುವಂತಹ ಒಂದು ದೀಪ ಬೇಕು, ಅದು ಕತ್ತಲೆಯನ್ನು ಓಡಿಸಬೇಕು. ಹಾಗಿರುವಾಗ ಮಹಾಭಾರತ ಎನ್ನತಕ್ಕಂತಹ ಎಣ್ಣೆ ತುಂಬಿದ ಹಣತೆಯಲ್ಲಿ ಭಗವದ್ಗೀತೆ ಎನ್ನುವ ದೀಪ ಹಚ್ಚಿದವನು ನೀನು ಎಂಬುದಾಗಿ ಹೇಳ್ತಾರೆ. ಎಂತಹ ಮಾತು! ಭಗವದ್ಗೀತೆ ಎನ್ನುವ ದೀಪ ನಾವು ಎಲ್ಲಿ ಹಚ್ಚುತ್ತೇವೋ ಕತ್ತಲೆ ದೂರ ಆಗತ್ತೆ ಅಲ್ಲಿ ಅಂತ. ಅಂತಹ ವೇದವ್ಯಾಸರು ನೀವು. ವೇದವ್ಯಾಸರ ಬಗ್ಗೆ ಹೇಳುವಾಗ ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧಿ ಎಂಬುದಾಗಿ ಹೇಳಿದ್ರು. ವಿಶಾಲ ಬುದ್ಧಿಯ ವ್ಯಾಸರಿಗೆ ನಮಸ್ಕಾರ ಅಂತ. ನೋಡಿ, ಗುರುಗಳಿಗೆ ಸಾಮಾನ್ಯವಾಗಿ ಗುರು ಪಾದಕ್ಕೆ ನಮಸ್ಕಾರ ಮಾಡತಕ್ಕಂತಹ ಪದ್ಧತಿ ಇದೆ. ಆದ್ರೆ ವೇದವ್ಯಾಸರ ಬಗ್ಗೆ ಹೇಳುವಾಗ ಬುದ್ಧಿಗೆ ನಮಸ್ಕಾರ ಅಂತ ಹೇಳಿದ್ರು. ಯಾಕೆಂದ್ರೆ ಅಂತಹ ಅಗಾಧವಾದಂತಹ ಬುದ್ಧಿ. ಅದಕ್ಕೆ ಗುರುಗಳಿಗೆಲ್ಲ ಗುರುಗಳು ಯಾರಂದ್ರೆ ವೇದವ್ಯಾಸರು. ಗುರುಗಳನ್ನೆಲ್ಲ ಪೂಜಿಸಬೇಕು ಅಂತ ಒಂದು ದಿನ ನಿಶ್ಚಯ ಮಾಡಿ, ಪ್ರಾಚೀನರು ಮಾಡಿ ಯೋಚನೆ ಮಾಡಿ ವೇದವ್ಯಾಸರ ಜನ್ಮದಿನವನ್ನೇ ಗುರು ಪೂರ್ಣಿಮೆ ಅಂತ ಮಾಡಿದರು. ಆಷಾಢ ಶುದ್ಧ ಪೂರ್ಣಿಮೆಯ ದಿನ ಗುರು ಪೂರ್ಣಿಮೆ ಅಂತ ಕರೀತಾರೆ. ಎಲ್ಲ ಸಂಪ್ರದಾಯದ ಗುರುಗಳು ಕೂಡ ಅವತ್ತು ವ್ಯಾಸರ ಪೂಜೆಯನ್ನು ಮಾಡ್ತಾರೆ. ಇನ್ನು ವ್ಯಾಸರ ಶ್ರೇಷ್ಠತೆಯನ್ನು ಕೇಳಿ, ಉಪನ್ಯಾಸಗಳನ್ನು ಮಾಡುವಾಗ ವೇದಿಕೆಯ ಮೇಲೆ ಒಂದು ಪೀಠ ಇಟ್ಕೊಳ್ತಾರೆ, ವ್ಯಾಸ ಪೀಠ ಅಂತ ಕರೀತಾರೆ. ಯಾಕೆ? ಜ್ಞಾನದ ಯಾವುದೇ ಬಗೆಯಾಗಿರ್ಲಿ, ಯಾವುದೇ ರೂಪವಾಗಿರ್ಲಿ, ಯಾವುದೇ ವ್ಯವಸ್ಥೆಯಾಗಿರ್ಲಿ, ಅದೆಲ್ಲದು ವೇದವ್ಯಾಸರಿಂದಲೇ ಬಂದಿರತಕ್ಕಂಥದ್ದು. ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ ಎಂಬುದಾಗಿ ಹೇಳ್ತಾರೆ. ಜಗತ್ತಲ್ಲಿ ಏನಾದರೂ ಜ್ಞಾನ ಇದ್ದರೆ ಅದು ವ್ಯಾಸರ ಎಂಜಲು ಎಂಬುದಾಗಿ ಹೇಳ್ತಾರೆ. ಅದರ ಅರ್ಥ ಏನು? ವ್ಯಾಸರು ಮುಟ್ಟದೇ ಇರುವ ಜ್ಞಾನದ ಯಾವ ಬಗೆಯೂ ಇಲ್ಲ. ಅಂತಹ ಅಗಾಧ ಜ್ಞಾನರಾಶಿ ಉಳ್ಳವರಾದ್ರಿಂದ ಅವರ ಬುದ್ಧಿಗೆ ನಮಸ್ಕಾರ ಎಂಬುದಾಗಿ ಹೇಳ್ತಾರೆ. ಇನ್ನೊಂದು ವಿಶಾಲ ಬುದ್ಧಿ ಎನ್ನುವ ಶಬ್ದಕ್ಕೆ ಅರ್ಥ ಬುದ್ಧಿ ಅನಾಗ್ರಹ ವಿಶಾಲ ಬುದ್ಧಿ ಎಂಬ ಅರ್ಥವೂ ಇದೆ. ಅಂದ್ರೆ ಯಾವುದೇ ಆಗ್ರಹಕ್ಕೊಳಗಾಗಿರ್ಲಿಲ್ಲ ಅವರು. ಈ ಕೃಷ್ಣನ ಸ್ತುತಿ ಅಂತಕ್ಕಂಥದ್ದು 5 ಸ್ತುತಿಗಳಿದೆ. ಪ್ರಪನ್ನ ಪಾರಿಜಾತಾಯ ತೋತ್ರವೇತ್ರೈಕ ಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತ ದುಹೇ ನಮಃ. ಕೃಷ್ಣನಿಗೆ ನಮಸ್ಕಾರ ಎಂಬುದಾಗಿ ಹೇಳುತ್ತೆ. ಗೀತಾಮೃತವನ್ನ ನಮಗೆ ಕರೆದುಕೊಟ್ಟಂತಹ ಕೃಷ್ಣನಿಗೆ ನಮಸ್ಕಾರ ಅಂತ. ಶತಿ ಇತಿ ಕೃಷ್ಣ, ಆಕರ್ಷಣೆ ಮಾಡತಕ್ಕಂಥವನು ಅಂತ ಅರ್ಥ. ಕೃಷ್ಣನ ವ್ಯಕ್ತಿತ್ವವೇ ಹಾಗೆ. ಅವನಲ್ಲೇ ಹಿಡಿದು ಕೊನೆಯ ತನಕ ಎಲ್ಲರನ್ನೂ ತನ್ನೆಡೆಗೆ ಆಕರ್ಷಿಸಿದ, ಅದು ಒಂದರ್ಥ. ಇನ್ನೊಂದರ್ಥ, ನಮ್ಮೆಲ್ಲರನ್ನ ಆಕರ್ಷಿಸುವುದು ಯಾವ ವಸ್ತು? ಅದೇ ಆನಂದ. ಆನಂದವನ್ನ ಬೇಡ ಅನ್ನುವರು ಯಾರು? ಅಥವಾ ನಾವು ಮಾಡುವ ಪ್ರತಿಯೊಂದು ವಸ್ತು ಆನಂದಕ್ಕಾಗಿ. ಆ ಆನಂದ ಬ್ರಹ್ಮಕ್ಕೆ ಹೆಸರು ಕೃಷ್ಣ ಎಂಬುದಾಗಿ. ಕೃಷ್ಣ ಅಂದ್ರೆ ನಮ್ಮೆಲ್ಲರ ಆತ್ಮ ಎಂಬುದಾಗಿ. ಆತ್ಮಾನಂದವನ್ನು ಬಯಸಿಯೇ ನಾವೆಲ್ಲರೂ ಜೀವನವನ್ನು ಮಾಡ್ತಾ ಇದ್ದೇವೆ. ಅಂತಹ ಆತ್ಮನಿಗೆ ಕೃಷ್ಣ ಎಂಬುದಾಗಿ ಕರೆದಿದ್ದಾರೆ. ಕೃಷ್ಣನಿಗೆ ನಮಸ್ಕಾರ. ಅವತಾರ ಪುರುಷನಾಗಿ ಬಂದಂತಹ ಕೃಷ್ಣ ಪ್ರಪನ್ನ ಪಾರಿಜಾತಾಯ, ಶರಣಾಗತರಿಗೆ ಪಾರಿಜಾತ ವೃಕ್ಷ ಇದ್ದ ಹಾಗೆ ಎಂಬುದಾಗಿ ಹೇಳ್ತಾರೆ. ಪಾರಿಜಾತ ಅಂತಕ್ಕಂಥದ್ದು ದೇವಲೋಕದ ವೃಕ್ಷ. ಅದರ ಬುಡದಲ್ಲಿ ಕುಳಿತುಕೊಂಡು ನೀವು ಏನು ಚಿಂತನೆ ಮಾಡ್ತೀರೋ, ಏನು ಅಪೇಕ್ಷೆ ಪಡ್ತೀರೋ ಅದು ನಿಮ್ಮ ಮುಂದೆ ಬರ್ತದೆ. ಅಂತಹ ಸಿದ್ಧವಾದ ವೃಕ್ಷ ಪಾರಿಜಾತ. ಅದು ಭೂಲೋಕದಲ್ಲಿ ಇಲ್ಲ, ದೇವಲೋಕದಲ್ಲಿ ಇರುವಂತಹದ್ದು. ಆದ್ರೆ ಭೂಲೋಕದಲ್ಲಿರುವ ಪಾರಿಜಾತ ವೃಕ್ಷ ಯಾವ್ದಪ್ಪ ಅಂದ್ರೆ ಶ್ರೀಕೃಷ್ಣ.
ಆ ಶ್ರೀಕೃಷ್ಣನಿಗೆ ಯಾರು ಶರಣಾಗಿರ್ತಾರೋ ಅವರು ಇಚ್ಛಿಸಿದ ಎಲ್ಲ ವಸ್ತುಗಳೂ ಬರುತ್ತೆ ಅಂತ. ಭಗವಂತನಿಗೆ ಶರಣಾದವನಿಗೆ ಸರ್ವವನ್ನು ಭಗವಂತ ಕೊಡ್ತಾನೆ. ಅದೇ ಪ್ರಪನ್ನ ಪಾರಿಜಾತಾಯ ತೋತ್ರವೇತ್ರ ಏಕಪಾಣಯೇ. ಇದು ಗೀತೋಪದೇಶದ ಕೃಷ್ಣಮೂರ್ತಿಯನ್ನು ವರ್ಣಿಸಿರುವಂತಹದ್ದು. ಗೀತೋಪದೇಶದ ಕೃಷ್ಣ ರಥದ ಸಾರಥ್ಯವನ್ನು ವಹಿಸಿದ್ದಾನೆ, ಕುದುರೆಗಳ ವಾಘೆಯನ್ನು ಹಿಡಿದಿದ್ದಾನೆ, ಒಂದು ಕೈಯಲ್ಲಿ ಚಾಟಿಯನ್ನು ಹಿಡಿದಿದ್ದಾನೆ. ಕುದುರೆಗಳ ಕಡಿವಾಣವನ್ನ ಹಾಗೂ ಚಾಟಿಯನ್ನ ತನ್ನ ಎಡಗೈಯಲ್ಲಿ ಹಿಡಿದುಕೊಂಡಿದ್ದಾನೆ. ಅಂತಹ ಕೃಷ್ಣನನ್ನು ಸ್ಮರಣೆ ಮಾಡ್ತಾ ಇದ್ದಾರೆ. ತೋತ್ರ ವೇತ್ರ ಏಕಪಾಣಯೇ. ತೋತ್ರ ಅಂದ್ರೆ ಹಗ್ಗ, ವೇತ್ರ ಅಂದ್ರೆ ಆ ಬಿದಿರು. ಬಿದಿರಿಗೆ ಹಗ್ಗವನ್ನ ಕಟ್ಟಿ ಒಂದು ಚಾಟಿಯನ್ನ ಮಾಡ್ತಾರಲ್ಲ, ಆ ಚಾಟಿಯ ಹಗ್ಗ ಮತ್ತು ಬಿದಿರು ಎರಡನ್ನೂ ಒಂದೇ ಕೈಯಲ್ಲಿ ಹಿಡಿದಿದ್ದಾನೆ ಅಂತ. ತೋತ್ರ ವೇತ್ರ ಏಕಪಾಣಯೇ. ಜ್ಞಾನ ಮುದ್ರಾಯ ಕೃಷ್ಣಾಯ, ಜ್ಞಾನ ಮುದ್ರೆಯನ್ನು ತೋರಿಸ್ತಾ ಇದ್ದಾನೆ ಅಂತ. ಇದಕ್ಕೆ ಜ್ಞಾನ ಮುದ್ರೆ ಅಂತ ಹೇಳ್ತಾರೆ, ಅಥವಾ ಚಿನ್ಮುದ್ರೆ ಅಂತ ಹೇಳ್ತಾರೆ. ಇದು ಮುದ್ರೆ ಅಂದ್ರೆ ಸಂಕೇತ ಅಂತ ಅರ್ಥ. ನೃತ್ಯಶಾಸ್ತ್ರದಲ್ಲಿಯೂ ಕೂಡ ಭರತನಾಟ್ಯದಲ್ಲಿ ಕೂಡ ಅನೇಕ ಮುದ್ರೆಗಳನ್ನ ತೋರಿಸ್ತಾರೆ. ಆ ಮುದ್ರೆ ಸಂಕೇತವನ್ನ, ಯಾವುದೋ ಒಂದು ಸಂದೇಶವನ್ನು ಕೊಡ್ತಾ ಇರ್ತದೆ. ಯಾರಿಗೆ ಮುದ್ರೆ ಗೊತ್ತಿರ್ತದೋ ಅವರಿಗೆ ಅದು ಭಾಷೆ ಅರ್ಥವಾಗ್ತದೆ, ಮುದ್ರೆ ಗೊತ್ತಿಲ್ಲ ಅಂದ್ರೆ ಅರ್ಥವಾಗಲ್ಲ. ಆದ್ರೆ ವೇದಾಂತದಲ್ಲಿ, ಶಾಸ್ತ್ರಗಳಲ್ಲಿ ಇದಕ್ಕೆ ಜ್ಞಾನ ಮುದ್ರೆ ಅಥವಾ ಚಿನ್ಮುದ್ರೆ ಅಂತ ಕರೆದಿದ್ದಾರೆ. ಇದು ಅತ್ಯಂತ ಶ್ರೇಷ್ಠವಾದಂತಹ ಒಂದು ಸಂದೇಶವನ್ನು ಕೊಡ್ತಾ ಇದೆ. ಈ ಸಂದೇಶ ಯಾವುದು, ಯಾವ ವಿಚಾರವಾಗಿ ಈ ಚಿನ್ಮುದ್ರೆ ಹೇಳುತ್ತೆ, ಈ ಚಿನ್ಮುದ್ರೆಯನ್ನು ಅರ್ಥ ಮಾಡಿಕೊಂಡ್ರೆ ಸಾಕು, ಸಕಲ ವೇದದ ಸಾರವೇ ಅರ್ಥವಾಗುತ್ತೆ ನಮಗೆ. ಮುದ್ರೆ ಅಂದ್ರೆ ಸಂಕೇತ ಅಂತ, ಸೂಚನೆ ಅಂತ ಅರ್ಥ. ನಾಟ್ಯಶಾಸ್ತ್ರಗಳಲ್ಲಿ ಈ ಮುದ್ರೆಗಳನ್ನ ತೋರಿಸಿ ಅನೇಕ ವಿಷಯಗಳನ್ನ ಅವರು ತಿಳಿಸ್ತಾರೆ. ಸಾಮಾನ್ಯವಾಗಿ ಆಡು ಭಾಷೆಯಲ್ಲೂ ಕೂಡ ನಾವು ಮುದ್ರೆಗಳನ್ನು ತೋರಿಸ್ತಾ ಇರ್ತೇವೆ. ಈ ಉದಾಹರಣೆಗೆ ಹೀಗೆ ಅಂದ್ರೆ ಏನಪ್ಪ ವಿಶೇಷ ಹೀಗೆ ಕೇಳ್ತೇವೆ, ಏನು ಅಂತ. ಇವೆಲ್ಲ ಮುದ್ರೆಗಳು. ಇನ್ನು ತಂತ್ರಶಾಸ್ತ್ರಗಳಲ್ಲಿ, ಆಗಮಶಾಸ್ತ್ರಗಳಲ್ಲಿ ಪೂಜಾ ಪದ್ಧತಿ ಈ ಮುದ್ರೆಗಳನ್ನೇ ತೋರಿಸಿ ಮಾಡ್ತಕ್ಕಂತಹ ಮುದ್ರೆಗಳಿರುತ್ತೆ. ಪ್ರಾಣ ಮುದ್ರೆ, ವ್ಯಾನ ಮುದ್ರೆ, ಅಪಾನ ಮುದ್ರೆ, ನೈವೇದ್ಯ ಮಾಡುವಾಗ ಈ ಮುದ್ರೆಗಳಿಂದ ತೋರಿಸಬೇಕು. ಇನ್ನು ಸಂಧ್ಯಾವಂದನೆ ಮುಂತಾದ ಸಮಯದಲ್ಲಿ ಅನೇಕ ಮುದ್ರೆಗಳನ್ನು ತೋರಿಸುವಂತಹ ಪದ್ಧತಿ, ಕೆಲವು ಕರ್ಮಗಳಿದೆ. ಒಟ್ಟಿನಲ್ಲಿ ಮುದ್ರೆ ಅಂತಕ್ಕಂಥದ್ದು ಸಂಕೇತ ಅಂತ, ಯಾವುದೋ ಒಂದು ಸಂದೇಶವನ್ನು ಅದು ಕೊಡ್ತದೆ. ಮಹಾತ್ಮರೆಲ್ಲರೂ ಕೂಡ ಈ ಜ್ಞಾನ ಮುದ್ರೆಯನ್ನು ಕೊಟ್ಟಿದ್ದಾರೆ. ಈ ಜ್ಞಾನ ಮುದ್ರೆಯಲ್ಲಿ ಅತ್ಯಂತ ವಿಶೇಷವಾದ ಒಂದು ಸಂಗತಿ ಇದೆ. ಏನಪ್ಪಾ ಅಂದ್ರೆ, ಈ ಜ್ಞಾನ ಮುದ್ರೆಯಲ್ಲಿ ಈ ಬೆರಳು ಏನಿದೆ ಅದಕ್ಕೆ ತರ್ಜನಿ ಬೆರಳು ಅಂತ ಕರೀತಾರೆ. ಸಂಸ್ಕೃತದಲ್ಲಿ ತರ್ಜನಿ, ಕನ್ನಡದಲ್ಲಿ ತೋರು ಬೆರಳು ಅಂತ ನಾವು ಹೇಳ್ತೇವೆ.
ತರ್ಜನಿ ಬೆರಳಿಗೆ ಯಾಕೆ ಹೆಸರು ಬಂತು ಅಂದ್ರೆ ತರ್ಜಯತಿ ಇತಿ ತರ್ಜನಿಹಿ ಅಂತ. ಇನ್ನೊಬ್ಬರಿಗೆ ಹೆದರಿಸೋದಕ್ಕೋಸ್ಕರ ನಾವು ಈ ಬೆರಳನ್ನು ಅಲುಗಾಡಿಸ್ತೇವೆ. ನೋಡು, ನೀನು ಕೆಲಸ ಮಾಡದಿದ್ರೆ ಬಿಡಲ್ಲ ಅಂತ ಹೇಳ್ತೇವೆ. ತರ್ಜಯತಿ ಇತಿ ತರ್ಜನಿ ಅಂದ್ರೆ ಜೀವಾತ್ಮನಿಗೆ ಭಯವನ್ನು ಹುಟ್ಟಿಸುವಂಥದ್ದು. ಜೀವಾತ್ಮನು ಎಲ್ಲಿಯ ತನಕ ಅಜ್ಞಾನದಲ್ಲಿರ್ತಾನೋ, ತಾನು ಯಾರು ಅಂತ ತಿಳಿಯಲ್ವೋ ಅಲ್ಲಿಯ ತನಕ ಅವನಿಗೂ ಭಯ, ಅವನನ್ನು ಅವಲಂಬಿಸಿದ ಬೇರೆಯವರಿಗೂ ಭಯ. ಆದ್ರಿಂದ ಭಯವನ್ನು ಹುಟ್ಟಿಸುವಂಥದ್ದು ಈ ಬೆರಳಾದ್ರಿಂದ ಇದು ಜೀವಾತ್ಮನ ಸಂಕೇತ. ಈ ತೋರು ಬೆರಳು ಅನ್ನೋದು ಜೀವಾತ್ಮನ ಸಂಕೇತ. ಇನ್ನು ಈ ಜೀವಾತ್ಮನು ಯಾವಾಗಲೂ ಈ ಮೂರರೊಟ್ಟಿಗಿರ್ತಾನೆ. ಈ ಮೂರು ಬೆರಳುಗಳು ಅವನ ಮೂರು ಶರೀರದ ಸಂಕೇತ. ಜೀವಾತ್ಮನಿಗೆ ಮೂರು ಶರೀರಗಳು, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಎಂಬುದಾಗಿ ಕರೀತಾರೆ. ಸ್ಥೂಲ ಶರೀರ ಅಂದ್ರೆ ನಮ್ಮ ಹೊರಗಡೆ ಇರತಕ್ಕಂಥ ಈ ದೇಹ, ಇದು ಸ್ಥೂಲ ಶರೀರ, ಅನ್ನಮಯ ಕೋಶ ಅಂತ ಹೇಳ್ತಾರೆ. ಇನ್ನು ಸೂಕ್ಷ್ಮ ಶರೀರ ಅಂದ್ರೆ ಒಳಗಡೆ ಇರತಕ್ಕಂತಹ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಇದನ್ನ ಸೂಕ್ಷ್ಮ ಶರೀರ ಅಂತ ಹೇಳ್ತಾರೆ. ಇನ್ನು ಅದಕ್ಕಿಂತಲೂ ಒಳಗಿರತಕ್ಕಂತಹ ಅಜ್ಞಾನ ಅನ್ನತಕ್ಕಂಥದ್ದು, ಅವಿದ್ಯೆ ಅನ್ನತಕ್ಕಂಥದ್ದು ಕಾರಣ ಶರೀರ ಎಂಬುದಾಗಿ ಹೇಳ್ತಾರೆ. ಈ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದ ಅಭಿಮಾನಿಯಾಗಿ ಈ ಜೀವ ಯಾವಾಗಲೂ ಇರ್ತಾನೆ. ಈ ಜೀವಾತ್ಮನು ಈ ಮೂರು ಶರೀರಗಳ ಅಭಿಮಾನಿಯಾಗಿ ಯಾವಾಗಲೂ ಇರ್ತಾನೆ. ನಾವೆಲ್ಲರೂ ಕೂಡ ಎಲ್ಲಿಯ ತನಕ ನಮ್ಮ ಅಜ್ಞಾನ ನಿವೃತ್ತಿಯಾಗಿ ಈ ಮೂರು ಶರೀರಗಳ ಅಭಿಮಾನ ತೊಲಗಲ್ವೋ ಅಲ್ಲಿಯ ತನಕ ಈ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳ ಅಭಿಮಾನಿಯಾಗಿಯೇ ನಾವಿರ್ತೇವೆ. ಅಭಿಮಾನಿಯಾಗಿರುವುದು ಅಂದ್ರೆ ಅರ್ಥ ಏನು? ನಾನು ಪುರುಷ, ನಾನು ಸ್ತ್ರೀ, ನಾನು ಗಂಡಸು, ಈ ಮುಂತಾದಂತಹ ಅಭಿಮಾನ ಸ್ಥೂಲ ಶರೀರಕ್ಕೆ ಸೇರಿದ್ದು. ಸ್ಥೂಲ ಶರೀರವನ್ನಾಶ್ರಯಿಸಿ ಶರೀರಾಭಿಮಾನದಿಂದ ವ್ಯವಹಾರ ನಡೆಯುತ್ತಾ ಇರುತ್ತದೆ. ಇನ್ನು ಸೂಕ್ಷ್ಮ ಶರೀರವನ್ನಾಶ್ರಯಿಸಿ ನಾನು ಸುಖಿ, ನಾನು ದುಃಖಿ, ನಾನು ಬುದ್ಧಿವಂತ, ನಾನು ದಡ್ಡ, ಈ ರೀತಿಯಾದಂತಹ ವೃತ್ತಿಗಳು ಸೂಕ್ಷ್ಮ ಶರೀರವನ್ನ ಆಶ್ರಯಿಸ್ತಕ್ಕಂಥದ್ದು. ಇನ್ನು ಕಾರಣ ಶರೀರವನ್ನ ಆಶ್ರಯಿಸಿದಂತಹದ್ದೇನಪ್ಪಾ ಅಂದ್ರೆ ನಾನು ಅಜ್ಞಾನಿ ಅಂತಕ್ಕಂಥದ್ದು. ಆದ್ದರಿಂದ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಾಭಿಮಾನಿಯಾಗಿ ಜೀವಾತ್ಮ ಯಾವಾಗಲೂ ಸಂಸಾರಿಯಾಗಿ ತೊಳಲ್ತಾ ಇರ್ತಾನೆ. ಅವನಿಗೆ ಪರಿಹಾರ ಸಿಕ್ಕುವುದು ಎಲ್ಲಿಂದ ಅಂದ್ರೆ ಈ ಮೂರು ಅಭಿಮಾನವನ್ನ ಬಿಟ್ಟು ಪರಮಾತ್ಮನಲ್ಲಿ ಅವನು ಒಂದಾಗಬೇಕು. ಈ ಹೆಬ್ಬೆರಳು ಏನಿದೆ, ಅಂಗುಷ್ಠ ಅಂತ ಕರೀತಾರೆ ಅದಕ್ಕೆ. ಅಂಗುಷ್ಠ ಅನ್ನೋದು ಆಧಾರ ಬೆರಳು. ನೀವು ಯಾವುದೇ ವಸ್ತುವನ್ನ ಗ್ರಹಣ ಮಾಡಬೇಕು, ಹಿಡಿಬೇಕು ಅಂದ್ರೆ ಈ ನಾಲ್ಕು ಬೆರಳಿಂದ ಹಿಡಿಲಿಕ್ಕೆ ಆಗಲ್ಲ. ಅದಕ್ಕೆ ಹೆಬ್ಬೆರಳಿನ ಅವಶ್ಯಕತೆ ಇರ್ತದೆ. ಹೆಬ್ಬೆರಳು ನಾಲ್ಕೂ ಬೆರಳುಗಳಿಗೆ ಆಶ್ರಯವನ್ನು, ಆಧಾರವನ್ನು ಕೊಡ್ತಕ್ಕಂಥ ಬೆರಳಾದ್ರಿಂದ ಅದು ಪರಮಾತ್ಮನ ಸಂಕೇತ ಹೆಬ್ಬೆರಳು. ಹೇಗೆ ಭಗವಂತನು ಇಡೀ ಸೃಷ್ಟಿಗೆ ಆಶ್ರಯನಾಗಿದ್ದಾನೋ, ಸೃಷ್ಟಿ ಸ್ಥಿತಿ ಲಯ ಯಾವನ ಸನ್ನಿಧಾನದಲ್ಲಿ ನಡೀತಾ ಇದೆಯೋ ಅಂತಹ ಭಗವಂತನು ಆಶ್ರಯ ಸ್ವರೂಪನಾಗಿದ್ದಾನೆ, ಆಧಾರ ಸ್ವರೂಪನಾಗಿದ್ದಾನೆ. ವಿಶ್ವಾಧಾರಂ ಗಗನ ಸದೃಶಂ ಅಂತ ಹೇಳ್ತೇವೆ. ವಿಶ್ವಕ್ಕೆ ಆಧಾರ ಅವನು. ಆದ್ದರಿಂದ ಈ ಹೆಬ್ಬೆರಳು ಅಂತಕ್ಕಂಥದ್ದು ಪರಮಾತ್ಮನ ಸಂಕೇತ, ತೋರ್ಬೆರಳು ಅಂತಕ್ಕಂಥದ್ದು ಜೀವಾತ್ಮನ ಸಂಕೇತ. ಈ ಮೂರು ಬೆರಳು, ಮಧ್ಯ ಬೆರಳು, ಏನು ಅನಾಮಿಕ ಬೆರಳು ಮತ್ತು ಕನಿಷ್ಠ ಬೆರಳು, ಈ ಮೂರು ಬೆರಳುಗಳು ಸ್ಥೂಲ, ಸೂಕ್ಷ್ಮ, ಕಾರಣ ಶರೀರದ ಸಂಕೇತ. ಜೀವಾತ್ಮನು ಈ ಮೂರು ಶರೀರಗಳಿಂದ ಅಭಿಮಾನಿಯಾಗಿ ತೊಳಲ್ತಾ ಇದ್ದಾಗ ಗುರುವಿನ ಮಾರ್ಗದರ್ಶನ ಸಿಕ್ಕಿ, ಅಲ್ಲಪ್ಪ ನೀನು ಈ ಮೂರು ಶರೀರಕ್ಕೆ ಸೇರಿದವನಲ್ಲ, ನಿನ್ನ ತಾದಾತ್ಮ್ಯ ಇರಬೇಕಾಗಿರತಕ್ಕಂಥದ್ದು ಪರಮಾತ್ಮನಲ್ಲಿ ಎಂಬುದಾಗಿ ತೋರಿಸಿಕೊಟ್ಟಾಗ ಜೀವಾತ್ಮ ಮತ್ತು ಪರಮಾತ್ಮರ ಐಕ್ಯವಾಗ್ತದೆ. ಇದೇ ತತ್ ತ್ವಂ ಅಸಿ ಅಂತಕ್ಕಂಥ ಮಹಾವಾಕ್ಯದ ಸಂಕೇತ. ತತ್ ತ್ವಂ ಅಸಿ, ಗುರುಗಳು ಶಿಷ್ಯನಿಗೆ ಉಪದೇಶ ಕೊಡ್ತಾರೆ, ನೀನು ಈ ಜೀವಾತ್ಮ ಅಲ್ಲ, ಸ್ವರೂಪತಃ ನೀನು ಪರಮಾತ್ಮನೇ ಇದ್ದೀಯಾ, ಆದ್ದರಿಂದ ನೀನು ಪರಮಾತ್ಮ ಎಂಬಂತಹ ಜ್ಞಾನವನ್ನು ಪಡೆದುಕೊಂಡು ಅದರಲ್ಲಿ ಅಭಿಮಾನವನ್ನು ಪಟ್ಟುಕೋ ಅಂತ ಹೇಳಿದಾಗ ಜೀವಾತ್ಮನು ಈ ಮೂರು ಶರೀರಗಳಿಂದ ಬಿಡುಗಡೆ ಹೊಂದಲ್ಪಟ್ಟು ಆ ಪರಮಾತ್ಮನಲ್ಲಿ ಒಂದಾಗ್ತಾನೆ. ಜೀವಾತ್ಮ ಪರಮಾತ್ಮ ಒಂದಾಗಿರುವ ಸಂಕೇತವೇ ಈ ತರ್ಜನಿ ಮತ್ತು ಅಂಗುಷ್ಠ ಬೆರಳುಗಳ ಸಾಂಗತ್ಯದ ಸಂಕೇತ. ಈ ಎರಡೂ ಬೆರಳುಗಳು ಬಂದಾಗ ಅಲ್ಲಿ ಪೂರ್ಣತೆ, ಶೂನ್ಯ ಅಲ್ಲ ಇದು, ಪೂರ್ಣತೆ. ಪೂರ್ಣತೆ ಅಂದ್ರೆ ತೃಪ್ತಿ, ಆನಂದ, ಶಾಂತಿಯ ಅನುಭವ ಜೀವಾತ್ಮನಿಗೆ ಆಗುತ್ತದೆ. ಹೀಗೆ ತತ್ವಮಸಿ ಮಹಾವಾಕ್ಯದ ಉಪದೇಶದಿಂದ ಶರೀರಾದಿಗಳ ಅಭಿಮಾನವನ್ನು ಬಿಟ್ಟು ಪರಮಾತ್ಮ ಸ್ವರೂಪದಲ್ಲಿ ಜೀವಾತ್ಮನು ಐಕ್ಯವಾಗತಕ್ಕಂಥ ಸಂಕೇತವೇ ಜ್ಞಾನ ಮುದ್ರೆ ಅಥವಾ ಚಿನ್ಮುದ್ರೆ ಅಂತ ಕರೀತಾರೆ. ಚಿನ್ಮುದ್ರೆ ಅನ್ನೋ ಶಬ್ದಕ್ಕೆ ಏನರ್ಥ? ಚಿತ್ ಮುದ್ರಾ, ಚಿನ್ಮುದ್ರಾ. ತಕಾರ ನಕಾರವಾಗ್ತದೆ ಸಂಧಿ ನಿಯಮದ ಪ್ರಕಾರ. ಚಿತ್ ಮುದ್ರಾ, ಚಿತ್ ಅಂದ್ರೆ ಜ್ಞಾನ ಅಂತ ಅರ್ಥ. ಚಿತ್ ಮುದ್ರಾ ಅಂದ್ರೆ, ಚಿನ್ಮುದ್ರಾ ಅಂದ್ರೆ ಜ್ಞಾನ ಮುದ್ರೆ ಅಥವಾ ಜ್ಞಾನ ಮುದ್ರೆ ಅನ್ನುವಂಥದ್ದು ಏನು ಅರ್ಥ? ಜೀವಾತ್ಮ ಪರಮಾತ್ಮರು ಐಕ್ಯವಾಗಿ ಪರಮಾತ್ಮ ಸ್ವರೂಪದಲ್ಲಿಯೇ ಜೀವಾತ್ಮನ ಅಭಿಮಾನವನ್ನು ಪಡ್ಕೊಳ್ತಕ್ಕಂತಹ ಈ ಉಪನಿಷತ್ತುಗಳ ಸಂದೇಶವೇ ಜ್ಞಾನ ಮುದ್ರೆಯಾಗಿದೆ ಎಂಬಂಥದ್ದು ಪ್ರಾಚೀನರು ಕಂಡುಕೊಂಡಂತಹ ವಿಷಯ. ಆದ್ದರಿಂದ ಶ್ರೀಕೃಷ್ಣ ಪರಮಾತ್ಮನು ಈ ಜ್ಞಾನ ಮುದ್ರೆಯನ್ನು ತೋರಿಸುತ್ತ ಅರ್ಜುನನಿಗೆ ಭಗವದ್ಗೀತೆಯ ಮುಖಾಂತರ ಇಡೀ ಉಪನಿಷತ್ತುಗಳ ಸಾರವನ್ನ ಕೊಟ್ಟಿದ್ದಾನೆ ಎಂಬುದಾಗಿ ಆ ಧ್ಯಾನ ಶ್ಲೋಕ ಹೇಳುತ್ತೆ. ಅಂತಹ ಕೃಷ್ಣನಿಗೆ ನಮಸ್ಕಾರ. ಇನ್ನು ಮುಂದಿನ ಶ್ಲೋಕ, ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಜಗದ್ಗುರುವಾದ ಕೃಷ್ಣನಿಗೆ ನಮಸ್ಕಾರ ಎಂಬುದಾಗಿ ಹೇಳುತ್ತೆ. ಇಲ್ಲಿ ಅವನ ಅವತಾರದ ಮಹಾತ್ಮೆಯನ್ನ ಹೇಳ್ತಕ್ಕಂಥ ಶ್ಲೋಕ. ಭಗವಂತನು ಸರ್ವಶಕ್ತ ಸರ್ವಸಮರ್ಥನಾಗಿದ್ದವನು ಅವತಾರವನ್ನು ಮಾಡಿ ಧರ್ಮವನ್ನು ಉದ್ಧಾರ ಮಾಡುವುದಕ್ಕಾಗಿ ಒಬ್ಬ ವ್ಯಕ್ತಿ ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ತೋರಿಸಿಕೊಟ್ಟಿದ್ದಾನೆ.
ರಾಮಾವತಾರ ಇರಲಿ, ಕೃಷ್ಣಾವತಾರ ಇರಲಿ, ಎಲ್ಲ ಅವತಾರದ ಉದ್ದೇಶಗಳೇ ಎಷ್ಟು? ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯುಗ ಯುಗಗಳಲ್ಲಿಯೂ ಭಗವಂತ ಅವತಾರ ಮಾಡ್ತಾನೆ. ಯಾಕೆ? ಧರ್ಮವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ, ಅಧರ್ಮವನ್ನ ದೂರ ಮಾಡೋದಕ್ಕೋಸ್ಕರ. ಸಹಜವಾಗಿ ಈ ಪ್ರಕೃತಿಯಲ್ಲಿ ಮತ್ತೆ ಮತ್ತೆ ಅಧರ್ಮ ತಾಂಡವಾಡ್ತಾ ಇದ್ದಾಗ, ಸಾಮಾನ್ಯ ಸಾಧಕರಿಂದಲೋ ಮಹಾತ್ಮರಿಂದಲೋ ಸಾಧ್ಯವಾಗದೇ ಇದ್ದಾಗ ಸಾಕ್ಷಾತ್ ಪರಮಾತ್ಮನೇ ಅವತಾರ ಎತ್ತಿ ಬಂದು ಧರ್ಮವನ್ನ ನೆಲೆಗೊಳಿಸ್ತಾನೆ. ಅಂತಹ ಒಂದು ಶ್ರೇಷ್ಠ ಅವತಾರ ಕೃಷ್ಣಾವತಾರ. ಕೃಷ್ಣಾವತಾರದಲ್ಲಿ ತಾನು ಅವತಾರ ಮಾಡಿ ಏನು ಮಹತ್ತರ ಕಾರ್ಯವನ್ನು ಮಾಡಿದ್ದಾನೆ ಎಂಬುದು ಈ ಶ್ಲೋಕದಲ್ಲಿ ನೆನಪಿಸ್ತಾ ಅಂತಹ ಕೃಷ್ಣನಿಗೆ ನಮಸ್ಕಾರವನ್ನು ಹೇಳಿದೆ. ಮೊದಲನೆಯದಾಗಿ ವಸುದೇವ ಸುತಂ ದೇವಂ ಎಂಬುದಾಗಿ ಹೇಳಿ ದೇವಕಿ ಪರಮಾನಂದಂ ಈ ಎರಡು ವಾಕ್ಯಗಳಿಂದ ತನ್ನ ಸ್ವಕುಟುಂಬಕ್ಕೆ, ತಾನು ಹುಟ್ಟಿ ಬೆಳೆದಂತಹ ಒಂದು ವಾತಾವರಣದಲ್ಲಿ ನೆಮ್ಮದಿ ಶಾಂತಿಯನ್ನು ಉಂಟು ಮಾಡಿದ್ದಾನೆ ಕೃಷ್ಣ ಎಂಬುದಾಗಿ. ಒಬ್ಬ ವ್ಯಕ್ತಿಯ ಉದ್ಧಾರ ಅಂತಕ್ಕಂಥದ್ದು, ಕರ್ತವ್ಯ ಅನ್ನುವಂಥದ್ದು ಯಾವ ದೃಷ್ಟಿಯಲ್ಲಿ ಇರ್ತದೆ ಅಂದ್ರೆ, ಒಂದು ವೈಯಕ್ತಿಕ ಉದ್ಧಾರ, ತಾನು ಅಧ್ಯಾತ್ಮ ಪಥದಲ್ಲಿ ಮೇಲಕ್ಕೆ ಏರತಕ್ಕಂಥದ್ದು, ಅದರೊಟ್ಟಿಗೆ ತನ್ನ ಸುತ್ತಲಿರತಕ್ಕಂಥ ಕುಟುಂಬ ಅವರೂ ಕೂಡ ಆರೋಗ್ಯಯುತವಾಗಿ ಸುರಕ್ಷಿತವಾಗಿ ಸನ್ಮಾರ್ಗದಲ್ಲಿ ನಡೆಯುವ ಹಾಗೆ ನಾವು ನೋಡಿಕೊಳ್ಳತಕ್ಕಂಥದ್ದು. ಇನ್ನೂ ಹೊರಗಡೆ ಹೋದರೆ ನಮ್ಮ ಹೊರಗೆ ಇರತಕ್ಕಂಥ ಸಮಾಜವೂ ಕೂಡ ಸರಿಯಾದ ವ್ಯವಸ್ಥೆಯಲ್ಲಿ ಇರಬೇಕು ಎನ್ನುವ ಜವಾಬ್ದಾರಿ ಪ್ರತಿಯೊಬ್ಬರದಾಗಿರ್ತದೆ. ಇನ್ನೂ ಅದಕ್ಕಿಂತ ಹೊರಗೆ ಹೋದಾಗ ಸಮಾಜವನ್ನು ಮೀರಿರತಕ್ಕಂತಹ ವಿಶ್ವ ಕುಟುಂಬ, ಇಡೀ ಜಗತ್ತಿಗೆ ಮಂಗಳವಾಗಲಿ ಅಂತಕ್ಕಂತಹ ಭಾವನೆಯನ್ನು ಹೊಂದಬೇಕಾಗ್ತದೆ. ಆದ್ರಿಂದ ಭಗವಂತ ಈ ಆದರ್ಶವನ್ನು ತೋರಿಸಿದ್ದಾನೆ. ಸ್ವತಃ ತಾನು ಪರಿಪೂರ್ಣನಾಗಿದ್ದರಿಂದ ತನ್ನ ಕುಟುಂಬವೂ ಕೂಡ ನೆಮ್ಮದಿ ಶಾಂತಿಯನ್ನು ಕಾಣುವ ಹಾಗೆ ಅವನು ಮಾಡಿದ. ಹೇಗೆ ವಸುದೇವ ಸುತಂ, ವಸುದೇವನ ಮಗ ಇವ ಎಂಬುದಾಗಿ ಜನರು ಕೊಂಡಾಡಬೇಕು. ದೇವಕೀ ಪರಮಾನಂದಂ, ತನ್ನ ತಾಯಿಯಾದ ದೇವಕಿಯ ಹೃದಯಕ್ಕೆ ಆನಂದ ಶಾಂತಿಯನ್ನು ಕೊಟ್ಟವನು. ಮಕ್ಕಳು ಮನೆಯನ್ನೇ ಬೆಳಗಬೇಕು. ಸುಪುತ್ರ ಕುಲದೀಪಕಃ ಅಂತ ಕರೀತಾರೆ. ಒಬ್ರು ತಮಾಷೆಯಾಗಿ ಹೇಳ್ತಿದ್ರು, ಮಕ್ಕಳು ಮನೆಯನ್ನ ಬೆಳಗ್ತಾರೆ, ಯಾಕಂದ್ರೆ ಆನ್ ಆಗಿರೋ ಲೈಟ್ ಅನ್ನು ಆಫೇ ಮಾಡಲ್ಲ, ಯಾವಾಗ್ಲೂ ಬೆಳಗ್ತಾ ಇರ್ತಾರೆ ಅಂತ ತಮಾಷೆಯಾಗಿ ಒಬ್ರು ಹೇಳ್ತಾ ಇದ್ರು. ಇನ್ನೊಬ್ರು ಇನ್ನೂ ಚೆನ್ನಾಗಿ ಹೇಳ್ತಿದ್ರು, ಮಕ್ಕಳನ್ನು ಚೆನ್ನಾಗಿ ಬೆಳೆಸಿ, ಯಾಕಂದ್ರೆ ನಾಳೆಗೆ ನಿಮ್ಮನ್ನ ಒಳ್ಳೆಯ ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ, ಅದಕ್ಕೆ ಒಳ್ಳೆ ಚೆನ್ನಾಗಿ ಬೆಳೆಸಿ ಅಂತ ಹೇಳ್ತಿದ್ರು. ಇದೆಲ್ಲ ತಮಾಷೆಯ ಮಾತುಗಳೇನಪ್ಪಾ ಅಂದ್ರೆ, ಇವತ್ತಿನ ವ್ಯವಸ್ಥೆಯಲ್ಲಿ ಮಾತಾಪಿತೃಗಳ ಬಗ್ಗೆ, ಗುರು ಹಿರಿಯರ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ಒಂದು ಆದರ, ಕಾಳಜಿಯ ಪ್ರಜ್ಞೆ ಕಡಿಮೆ ಆಗ್ತಾ ಇರೋದನ್ನು ನಾವು ಸಮಾಜದಲ್ಲಿ ಕಾಣುತ್ತೇವೆ. ಆದ್ರೆ ಭಗವಂತ ಹಾಗೆ ಮಾಡಲಿಲ್ಲ. ತನ್ನ ಮಾತಾಪಿತೃಗಳ ಕಷ್ಟವನ್ನ ದೂರ ಮಾಡಿ ಅವರಿಗೆ ಶಾಂತಿ ನೆಮ್ಮದಿಯನ್ನ ಕೊಡುವುದಲ್ಲದೆ ಅವರ ಹೆಸರಿನಿಂದಲೇ ತನ್ನ ಹೆಸರನ್ನ ಪ್ರಸಿದ್ಧಿ ಮಾಡಿಕೊಂಡ.
ವಸುದೇವನ ಮಗ ಇವ ವಾಸುದೇವ ಎಂಬುದಾಗಿ ಜಗತ್ತು ಗುರುತಿಸುವ ಹಾಗೆ ಮಾಡಿದ ಅವನು. ಆದ್ದರಿಂದ ಕುಟುಂಬದ ಜವಾಬ್ದಾರಿಯನ್ನು ಪೂರ್ಣ ಮಾಡಿದ ಎಂಬುದಾಗಿ ಶ್ಲೋಕ ಹೇಳುತ್ತೆ. ಮತ್ತೊಂದು ಕಂಸಚಾಣೂರ ಮರ್ದನಂ, ಸಾಮಾಜಿಕ ಜವಾಬ್ದಾರಿ ಅದನ್ನು ಪೂರ್ತಿ ಮಾಡಿದ. ಅವತ್ತಿನ ಸಮಾಜದಲ್ಲಿ ಅನೇಕ ಜನ ದುಷ್ಟರು ಆ ಭರತಖಂಡದಲ್ಲಿ ರಾಜ್ಯಭಾರವನ್ನು ಮಾಡಿಕೊಂಡಿದ್ರು. ಅವರ ಕೆಲಸ ಒಂದೇ, ಅನ್ಯಾಯ ಮಾರ್ಗದಿಂದ ಬದುಕನ್ನು ನಡೆಸುತ್ತಾ ಶಿಷ್ಟರಿಗೆ ಶಿಕ್ಷಣೆಯನ್ನು ತೊಂದರೆಯನ್ನು ಕೊಡತಕ್ಕಂಥದ್ದು, ದುಷ್ಟರದ ಒಂದು ಕೂಟ ಮಾಡಿಕೊಂಡು ಸಂತೋಷವನ್ನ ಪಡತಕ್ಕಂಥದ್ದು. ಇಂತಹ ದೊಡ್ಡ ಕೂಟವೇ ಶ್ರೀ ಕೃಷ್ಣನ ಆಗಮನಕ್ಕಿಂತ ಮುಂಚೆ ಇತ್ತು. ಕಂಸ, ಜರಾಸಂಧ, ಮಾಗಧ ಮುಂತಾದಂತಹ ಅನೇಕ ರೀತಿಯಂತಹ ದುಷ್ಟರ ಒಂದು ಕೂಟ ಇತ್ತು. ಅಲ್ಲಿ ಭಗವಂತ ಏನ್ ಮಾಡ್ತಾನೆ, ಅವತಾರವನ್ನು ಮಾಡಿ ಸ್ವತಃ ತಾನೇ ಕೆಲವರನ್ನ ನಿರ್ಮೂಲನ ಮಾಡಿದ ಮತ್ತು ಕೆಲವರನ್ನ ತನ್ನ ಚಾಣಾಕ್ಷ ಬುದ್ಧಿಯಿಂದ ಪಂಚಪಾಂಡವರ ಸಹಾಯದಿಂದ ನಿರ್ಮೂಲನವನ್ನು ಮಾಡ್ತಾನೆ. ದುಷ್ಟರನ್ನ ನಿರ್ಮೂಲನೆ ಮಾಡಿ ಶಿಷ್ಟರಿಗೆ ಪಟ್ಟ ಕಟ್ಟಿದವನು ಭಗವಂತ. ಎಷ್ಟು ಅದ್ಭುತ! ಕೃಷ್ಣ ಎಲ್ಲೂ ರಾಜ್ಯವನ್ನ ಅಧಿಕಾರವನ್ನ ಸ್ವೀಕರಿಸಲೇ ಇಲ್ಲ. ಕಂಸನನ್ನ ಕೊಂದ, ಅವನ ತಂದೆಗೆ ಪಟ್ಟ ಕಟ್ಟಿದ. ಬೇರೆ ದುಷ್ಟ ರಾಜರನ್ನ ಕೊಂದ, ಅವರ ಮಕ್ಕಳಿಗೆ ಪಟ್ಟ ಕಟ್ಟಿದ. ಪಾಂಡವರಿಗೆ ಪಟ್ಟ ಕಟ್ಟಿದ. ತಾನು ಮಾತ್ರ ಯಾವ ಅಧಿಕಾರದಿಂದ ದೂರವಾಗಿ ಉಳಿದ. ಸಮಾಜದಲ್ಲಿ ನನ್ನ ಜವಾಬ್ದಾರಿ ಇದು. ಕಂಸ, ಚಾಣೂರ, ಮುಷ್ಟಿಕ ಮುಂತಾದಂತಹ ದುಷ್ಟರನ್ನ ನಿಗ್ರಹಿಸಿ ಶಿಷ್ಟರನ್ನ ಆ ಸ್ಥಾನಕ್ಕೆ ತಂದಂತಹ ಸಾಮಾಜಿಕ ಕಳಕಳಿಯನ್ನ ಈ ಶ್ಲೋಕದ ಎರಡನೇ ಭಾಗ ತೋರಿಸುತ್ತೆ. ಇದಿಷ್ಟು ಮಾಡಿದರೆ ವ್ಯಕ್ತಿಯ ಕರ್ತವ್ಯ ಪೂರ್ತಿ ಆಗಲ್ಲ. ಕೃಷ್ಣಂ ವಂದೇ ಜಗದ್ಗುರುಂ, ಅವನು ಜಗದ್ಗುರುವಾಗಿದ್ದಾನೆ. ಜಗದ್ಗುರು ಅಂದ್ರೆ ಏನರ್ಥ? ಇಡೀ ಜಗತ್ತು ಶಾಶ್ವತವಾಗಿ ನೆನಪಿಸಬಲ್ಲಂತಹ ಒಂದು ಉಪದೇಶವನ್ನ, ಇಡೀ ಜಗತ್ತಿಗೆ ಕೊಡಬೇಕಾದ ಒಂದು ಸಂದೇಶವನ್ನ ಕೊಟ್ಟು ಜಗತ್ತನ್ನ ಸನ್ಮಾರ್ಗಕ್ಕೆ ಹೋಗುವ ಹಾಗೆ ಶಾಶ್ವತವಾದ ಒಂದು ಕಾರ್ಯವನ್ನು ಮಾಡಿದ್ದಾನೆ. ಭಗವಂತ ಅವತಾರ ಮಾಡುವಾಗ ಶಸ್ತ್ರ ಮತ್ತು ಶಾಸ್ತ್ರ ಎರಡನ್ನೂ ಹಿಡಿದು ಬಂದಿದ್ದಾನೆ. ಕೆಲವೊಂದು ಅವತಾರಗಳಲ್ಲಿ ಬರೀ ಶಾಸ್ತ್ರವನ್ನಷ್ಟೇ ಹಿಡ್ಕೊಂಡು ಬರ್ತಾರೆ. ವೇದವ್ಯಾಸರು, ಕಪಿಲರು ಮುಂತಾದ ಅವತಾರಗಳು ಬರೀ ಶಾಸ್ತ್ರವನ್ನ ಹಿಡ್ಕೊಂಡು ಬಂದಿರತಕ್ಕಂಥದ್ದು. ಇನ್ನು ಕೆಲವೊಂದು ಅವತಾರಗಳು ಬರೀ ಶಸ್ತ್ರವನ್ನೇ ಹಿಡ್ಕೊಂಡು ಬಂದಿರತಕ್ಕಂಥದ್ದು ಕಾಣುತ್ತೇವೆ. ಪರಶುರಾಮಾದಿ ಮತ್ತೆ ನರಸಿಂಹಾದಿ ಅವತಾರಗಳಲ್ಲಿ ಯಾವ ಉಪದೇಶವನ್ನು ಕೊಟ್ಟದ್ದು ನಾವು ಕಾಣಲ್ಲ. ಆದ್ರೆ ಶ್ರೀ ಕೃಷ್ಣಾವತಾರ ಅನ್ನುವಂಥದ್ದು ಶಸ್ತ್ರಶಾಸ್ತ್ರ ಎರಡನ್ನೂ ಹಿಡ್ಕೊಂಡು ಬಂದಂತಹ ಒಂದು ಅವತಾರ. ಅವನು ದುಷ್ಟರನ್ನು ನಿಗ್ರಹಿಸಿದಷ್ಟೇ ಅಲ್ಲ, ಶಾಸ್ತ್ರವನ್ನು ಕೊಟ್ಟ. ಯಾವ ಶಾಸ್ತ್ರ? ಶ್ರೀಮದ್ ಭಗವದ್ಗೀತೆಯೇ ಅದರಲ್ಲಿ ವಿಶೇಷವಾದಂತಹ ಒಂದು ಶಾಸ್ತ್ರ. ಸಮಸ್ತ ಉಪನಿಷತ್ತುಗಳ ಸಾರಭೂತವಾದಂತಹ ಗೀತೆಯನ್ನು ಕೊಟ್ಟು ಜಗತ್ತು ಯಾವಾಗಲೂ ಒಂದು ಸನ್ಮಾರ್ಗದಡೆಗೆ ನಡೆಯುವ ಹಾಗೆ ಮಾಡಿ ಜಗದ್ಗುರು ಎಂಬ ಕೀರ್ತಿಗೆ ಪಾತ್ರನಾದ. ಜಗದ್ಗುರು ಅಂದ್ರೆ ಜಗತ್ತಿಗೆ ಎಲ್ಲರಿಗೂ ಅನ್ವಯವಾಗುವ ಒಂದು ಉಪದೇಶ ಕೊಟ್ಟವನಿಗೆ ಜಗದ್ಗುರು ಅಂತ ಹೇಳ್ತಾರೆ.
ಈಗ ಒಂದು ಕಾಲಕ್ಕೆ ಅಥವಾ ಒಂದು ಜಾಗಕ್ಕೆ, ಒಂದು ಜನಾಂಗಕ್ಕೆ ಸೀಮಿತವಾದ ಉಪದೇಶವಾಗಿದ್ರೆ ಅವರು ಜಗದ್ಗುರುಗಳಾಗೋಲ್ಲ. ಶಂಕರ ಭಗವತ್ಪಾದರನ್ನು ಜಗದ್ಗುರು ಅಂತ ನಾವು ಯಾಕೆ ಹೇಳುತ್ತೇವೆ ಅಂದ್ರೆ, ಸಾರ್ವತ್ರಿಕ ಉಪದೇಶವನ್ನು ಮಾಡಿದ್ರು. ಅಂದ್ರೆ ಎಲ್ಲ ಕಾಲಕ್ಕೂ ಅನ್ವಯವಾಗುವ ಉಪದೇಶ, ಎಲ್ಲ ಜಾಗಕ್ಕೂ ಎಲ್ಲ ರೀತಿಯ ಜನರಿಗೂ ಅನುಕೂಲವಾಗತಕ್ಕಂಥ ಒಂದು ಉಪದೇಶವನ್ನ ಯಾರು ಮಾಡ್ತಾರೋ ಅವರನ್ನೇ ಜಗದ್ಗುರು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ತನ್ನ ವೈಯಕ್ತಿಕ, ಕೌಟುಂಬಿಕ, ಸಾಮಾಜಿಕ ಹಾಗೂ ವಿಶ್ವದ ಕರ್ತವ್ಯವನ್ನು ಪೂರ್ತಿ ಮಾಡಿದ್ದಾನೆ. ಅಂತಹ ಕೃಷ್ಣನಿಗೆ ನಮಸ್ಕಾರ ಎಂಬುದಾಗಿ ಈ ಶ್ಲೋಕ ಹೇಳುತ್ತೆ.